ಅಷ್ಟಲಕ್ಷ್ಮಿಯರಲ್ಲಿ ಯಾವ ಲಕ್ಷ್ಮಿಯ ರೂಪ ಹೇಗಿದೆ, ದೇವತೆಗಳ ಆಶೀರ್ವಾದ ವರಗಳು ಹೇಗಿರ್ತವೆ, ಅಂದರೆ ನಮಗೆ ಯಾವ್ಯಾವ ವರವನ್ನು ನೀಡಿ ದೇವತೆಗಳು ಆಶೀರ್ವಾದವನ್ನು ಮಾಡ್ತಾರೆ, ಯಾವ ಲಕ್ಷ್ಮಿಯಿಂದ ಯಾವೆಲ್ಲ ಶುಭ ಫಲಗಳು ನಮಗೆ ದೊರೆಯುತ್ತವೆ, ಹಾಗೆ ಅಷ್ಟಲಕ್ಷ್ಮಿಯರ ಇತಿಹಾಸವನ್ನು ಈ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ಸ್ನೇಹಿತರೆ, Kriday Kannada Vlogsಗೆ ಸ್ವಾಗತ. ಮಹಾಲಕ್ಷ್ಮೀ ದೇವಿಯು ಹೇಗೆ ಹುಟ್ಟಿದಳು, ಇವಳ ಜನನದ ಬಗ್ಗೆ ಹಲವು ಮೂಲಗಳು ದೊರೆಯುತ್ತವೆ. ಸಮುದ್ರ ಮಥನದ ವೇಳೆಯಲ್ಲಿ ಶ್ರೀ ಮಹಾಲಕ್ಷ್ಮಿಯ ಜನನವಾಗುತ್ತದೆ ಅನ್ನುವ ನಂಬಿಕೆ ಇದೆ. ಅಂದರೆ ಮಹಾಲಕ್ಷ್ಮಿಯು ಕ್ಷೀರಸಾಗರದಲ್ಲಿ ಜನಿಸಿದವಳೆಂದು ತಿಳಿದುಬರುತ್ತದೆ. ಈಕೆಯು ಶ್ರೀಮನ್ನಾರಾಯಣನ ಪತ್ನಿ. ಇದಕ್ಕೂ ಮೊದಲು ಲಕ್ಷ್ಮಿಯು ಭೃಗು ಮಹರ್ಷಿಯ ಪತ್ನಿಯಾದ ಖ್ಯಾತಿಯ ಗರ್ಭದಲ್ಲಿ ಜನಿಸಿದವಳು ಎಂಬ ಉಲ್ಲೇಖವಿದೆ. ಸೂರ್ಯವಂಶದ ಅಂಬರೀಷನ ಮಗಳಾದ ಶ್ರೀಮತಿಯು ಲಕ್ಷ್ಮಿಯ ಸ್ವರೂಪ ಅಂತ ರಾಮಾಯಣದಿಂದ ತಿಳಿದು ಬರುತ್ತೆ. ಹಾಗೆಯೇ ಸೂರ್ಯದೇವನು ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರನ ರೂಪ ಎನ್ನಲಾಗಿದೆ. ಸೂರ್ಯನು ವಿಷ್ಣುವಿನ ರೂಪದಲ್ಲಿದ್ದಾಗ ತಾವರೆ ಹೂವಿನಲ್ಲಿ ಮಹಾಲಕ್ಷ್ಮಿಯ ಜನನವಾಯಿತೆಂದು ತಿಳಿದು ಬರುತ್ತೆ. ಅದೇ ರೀತಿ ಸೀತಾಮಾತೆ, ರುಕ್ಮಿಣಿ ಮತ್ತು ಭೂದೇವಿಯರು ಸಹ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಗ್ರಂಥಗಳಲ್ಲಿ ನಿರೂಪಿಸಲ್ಪಟ್ಟಿದೆ. ಇನ್ನು ಈ ಅಷ್ಟಲಕ್ಷ್ಮಿಯರ ವಿವರವನ್ನು ನಾವು ನೋಡೋಣ. ಮೊದಲನೇ ಲಕ್ಷ್ಮಿ ಆದಿಲಕ್ಷ್ಮಿ. ಆದಿ ಅಂದರೆ ಮೊದಲು. ಭೃಗು ಮಹರ್ಷಿಯು ಪ್ರಾಚೀನ ಭಾರತದ ಸಪ್ತರ್ಷಿಗಳಲ್ಲಿ ಒಬ್ಬರಾಗಿದ್ದಾರೆ. ಧಾರ್ಮಿಕ ಗ್ರಂಥಗಳ ಅನ್ವಯ ಬ್ರಹ್ಮನು ಸೃಷ್ಟಿಸಿದ ಪ್ರಜಾಪತಿಗಳಲ್ಲಿ ಭೃಗು ಮಹರ್ಷಿಗಳು ಸಹ ಒಬ್ಬರು. ತ್ರೇತಾಯುಗದಲ್ಲಿ ಇವರು ಬರೆದಂತಹ ಭೃಗು ಸಂಹಿತವು ಇಂದಿಗೂ ಕೂಡ ಜನಪ್ರಿಯತೆಯನ್ನು ಹೊಂದಿರುವುದು ನಾವು ನೋಡಬಹುದು. ಇವರನ್ನು ಬ್ರಹ್ಮನ ಮಾನಸ ಪುತ್ರನೆಂದು ಪರಿಗಣಿಸಲಾಗಿದೆ. ಇವರ ಪಾದದಲ್ಲಿ ಮೂರನೇ ಕಣ್ಣಿರುತ್ತಂತೆ. ಭಗವಾನ್ ವಿಷ್ಣುವು ಈ ಕಣ್ಣನ್ನು ಕೈಯಿಂದ ಬಲವಂತವಾಗಿ ತೆಗಿತಾನಂತೆ. ಆಗ ಇವರಲ್ಲಿದ್ದ ತಾನೆಂಬ ಭಾವನೆ ದೂರವಾಗತ್ತೆ, ಅಂದರೆ ಅವರ ಅಹಂ ಭಾವನೆ ದೂರವಾಗತ್ತೆ. ಇವರ ಮಗಳಾಗಿ ಹುಟ್ಟುವವಳೇ ಶ್ರೀ ಆದಿಲಕ್ಷ್ಮಿ. ಎರಡು ಕೈಗಳಲ್ಲಿ ತಾವರೆಯ ಹೂವು ಮತ್ತು ಬಿಳಿ ಬಣ್ಣದ ಧ್ವಜವನ್ನು ಹಿಡಿದುಕೊಂಡಿರ್ತಾಳೆ. ಈಕೆಯ ಕೈಗಳಲ್ಲಿ ಅಭಯದ ಯೋಗ ಮುದ್ರೆ ಕಾಣುತ್ತೆ. ಮತ್ತೊಂದು ಕೈಯಲ್ಲಿ ವರದ ಮುದ್ರೆ ಇದೆ. ಆದಿ ಅಂದರೆ ಆರಂಭ ಅಥವಾ ಮೊದಲು ಎಂಬ ಅರ್ಥ ಬರುತ್ತದೆ. ಆದಿಲಕ್ಷ್ಮಿಯನ್ನು ಪೂಜಿಸಿದಲ್ಲಿ ಮನದ ದುಗುಡವು ಮರೆಯಾಗುತ್ತದೆ ಅನ್ನುವ ನಂಬಿಕೆ ಇದೆ. ಇನ್ನು ನಗು ತುಂಬಿರುವಂತಹ ಮನೆಯಲ್ಲಿ ಈಕೆ ನೆಲೆಸಿರುತ್ತಾಳೆ. ಈಕೆಯ ಸ್ತುತಿಯಿಂದ ಆರಂಭಿಸಿದ ಕೆಲಸ ಕಾರ್ಯಗಳಲ್ಲಿನ ಅಡಚಣೆಗಳು ದೂರವಾಗುತ್ತವೆ. ಎರಡನೆಯ ಲಕ್ಷ್ಮಿ ಧನಲಕ್ಷ್ಮಿ. ಧನಲಕ್ಷ್ಮಿಯ ಮೊಗವು ಬಂಗಾರದಂತೆ ಹೊಳೆಯುತ್ತಿರುತ್ತದೆ. ಈಕೆಯು ಧನ ಕನಕಗಳಿಂದ ಕೂಡಿದ ಸಂಪತ್ತಿನ ಪ್ರತೀಕವಾಗಿದ್ದಾಳೆ. ಸಂಪತ್ತಿನ ದೇವತೆಯಾದ ಈಕೆಯ ಆವಾಸ ಸ್ಥಾನ ಮನೆಯ ಮುಂಬಾಗಿಲ ಹೊಸಿಲು. ಈ ಕಾರಣಕ್ಕಾಗಿಯೇ ಮನೆಯ ಹಿರಿಯರು ಹೊಸಿಲನ್ನು ತುಳಿಯಬಾರದು ಅಂತ ಹೇಳೋದು.
ಹಣದ ತೊಂದರೆ ಇರುವವರು ಪ್ರತಿನಿತ್ಯವೂ ಮುಂಬಾಗಿಲನ್ನು ಮನೆಯ ಹೊರಗಿನಿಂದ ಶುಚಿಗೊಳಿಸಿ ತಾವರೆ ಹೂವು ಅಥವಾ ಯಾವುದೇ ಬಿಳಿ ಹೂವನ್ನು ಇಡುತ್ತಾ ಬಂದರೆ ಅವರ ದಾರಿದ್ರ್ಯವು ದೂರವಾಗುತ್ತದೆ ಅನ್ನುವ ನಂಬಿಕೆ ಇದೆ. ಧನಲಕ್ಷ್ಮಿಯ ಕೈಯಲ್ಲಿ ಆರು ಮಾದರಿಯ ಶಸ್ತ್ರಗಳು ಇರುತ್ತವೆ. ಕೆಂಪು ಬಣ್ಣದ ಉಡುಪಿನಲ್ಲಿ ಕಾಣುವ ಈಕೆ ತನ್ನ ಕೈಯಲ್ಲಿ ಶಂಖ, ಚಕ್ರ, ಮಾವಿನ ಎಲೆಗಳಿಂದ ಅಲಂಕರಿಸಲ್ಪಟ್ಟ ತೆಂಗಿನಕಾಯಿಯನ್ನು ಹೊಂದಿರುವ ಸುಂದರವಾದ ಕಳಸವನ್ನು ಹೊಂದಿರ್ತಾಳೆ. ಈ ಕಳಸವನ್ನು ಅಮೃತ ಕಳಶ ಅಂತ ಕೂಡ ಕರೀತಾರೆ. ಇದಲ್ಲದೆ ಬಿಲ್ಲು ಬಾಣ, ಕಮಲ ಮತ್ತು ಅಭಯ ಮುದ್ರೆಯನ್ನು ಹೊಂದಿರ್ತಾಳೆ. ಮತ್ತೊಂದು ಕೈಯಲ್ಲಿ ನೆಲದ ಮೇಲೆ ಬೀಳುತ್ತಿರುವಂತಹ ಚಿನ್ನದ ನಾಣ್ಯಗಳು ಇರ್ತವೆ. ಧನಲಕ್ಷ್ಮಿಗೆ ಸಿಹಿಭರಿತ ಅಡುಗೆಯನ್ನು ನೈವೇದ್ಯ ಮಾಡೋದ್ರಿಂದ ಹಣಕಾಸಿನ ತೊಂದರೆಯು ದೂರವಾಗುತ್ತದೆ ಅನ್ನುವ ನಂಬಿಕೆ ಇದೆ. ಮೂರನೆಯ ಲಕ್ಷ್ಮಿ ಧಾನ್ಯಲಕ್ಷ್ಮಿ. ಧಾನ್ಯಲಕ್ಷ್ಮಿ ಹೆಸರೇ ಸೂಚಿಸುವಂತೆ ಈಕೆ ಕೃಷಿ ಕಾರ್ಯದ ಅಧಿಪತಿ. ಈಕೆಯನ್ನು ಕೃಷಿ ಸಂಪತ್ತಿನ ದೇವತೆ ಅಂತ ಪರಿಗಣಿಸಲಾಗಿದೆ. ಮನೆಯಲ್ಲಿ ಈಕೆಯ ಆವಾಸ ಸ್ಥಾನ ಮನೆಯ ಹಿತ್ತಲು. ಆ ಕಾರಣದಿಂದಲೇ ಹಿಂದಿನ ಕಾಲದಲ್ಲಿ ಮನೆಯ ಹಿತ್ತಲಿನಲ್ಲಿ ತರಕಾರಿ ಮತ್ತು ಹೂಗಳನ್ನು ಬೆಳೆಸುತ್ತಿದ್ದರು. ಜೊತೆಗೆ ಮುಂಬಾಗಿಲಿಗೆ ಸರಿಸಮಾನವಾಗಿ ಮನೆಯ ಹಿಂಬಾಗಿಲನ್ನು ನಿರ್ಮಿಸುತ್ತಿದ್ದರು. ಸಾಮಾನ್ಯವಾಗಿ ಈ ದಿನಗಳಲ್ಲಿಯೂ ಕೂಡ ಹಳ್ಳಿಗಳಲ್ಲಿ ಮನೆಯ ಮುಂಬಾಗಿಲ ಬಳಿ ಮತ್ತು ಹಿತ್ತಲ ಬಾಗಿಲ ಬಳಿ ತುಳಸಿ ಕಟ್ಟೆ ಕಟ್ಟುತ್ತಾರೆ. ಧಾನ್ಯಲಕ್ಷ್ಮಿಯು ಧರಿಸುವ ಉಡುಪು ಹಸಿರು ಬಣ್ಣದಿಂದ ಕೂಡಿರುತ್ತದೆ. ಈಕೆಯ ಕೈಯಲ್ಲಿ ಎಂಟು ರೀತಿಯ ಶಸ್ತ್ರವಿರುತ್ತದೆ. ಎರಡು ತಾವರೆಯ ಹೂಗಳಿರುತ್ತವೆ. ಉತ್ತಮ ಬೆಳೆಯನ್ನು ಸೂಚಿಸುವ ಭತ್ತ ಮತ್ತು ಕಬ್ಬನ್ನು ಕೈಯಲ್ಲಿ ಹಿಡಿದಿರುತ್ತಾಳೆ. ಇದಲ್ಲದೆ ಈಕೆಯ ಕೈಯಲ್ಲಿ ಹಣ್ಣುಗಳು ಸಹ ಇರುತ್ತವೆ. ಈಕೆಯ ಕೈಗಳಲ್ಲಿ ಅಭಯ ಮತ್ತು ವರದಾ ಮುದ್ರೆಯು ರಾರಾಜಿಸುತ್ತಿರುತ್ತದೆ. ಧಾನ್ಯಲಕ್ಷ್ಮಿಯ ಪೂಜೆ ಮಾಡುವಾಗ ಮನೆಯಲ್ಲಿ ಧನಧಾನ್ಯವು ಸಮೃದ್ಧಿಯಾಗಿ ಇರುತ್ತದೆ. ಸುಖ ಸಂತೋಷದಿಂದ ಜೀವನವನ್ನು ನಡೆಸ್ತಾರೆ. ಅನುಪಯುಕ್ತ ತರಕಾರಿ ಮತ್ತು ಹಣ್ಣುಗಳನ್ನು ಮನೆಯಿಂದ ಹೊರಗೆ ಇಡೋದ್ರಿಂದ ಧಾನ್ಯಲಕ್ಷ್ಮಿಯು ಮನೆಯಲ್ಲಿ ಶಾಶ್ವತವಾಗಿ ನೆಲೆಸುತ್ತಾಳೆ. ಒಣಗಿದ ತರಕಾರಿಗಳಿಗೆ ಯಾವುದೇ ಕಾರಣಕ್ಕೂ ಬೆಂಕಿಯನ್ನು ಹಚ್ಚಬಾರದು. ಹೀಗೆ ಮಾಡಿದರೆ ಧಾನ್ಯಲಕ್ಷ್ಮಿಗೆ ಹಾನಿಯನ್ನು ಉಂಟು ಮಾಡಿದಂತೆ ಅನ್ನುವ ನಂಬಿಕೆ ಇದೆ. ನಾಲ್ಕನೆಯದಾಗಿ ಗಜಲಕ್ಷ್ಮಿ. ಗಜ ಅಂತ ಅಂದರೆ ಆನೆ. ಅಂದರೆ ಗಜಲಕ್ಷ್ಮಿಯ ಪೂಜೆಯಿಂದ ಮನೆಯಲ್ಲಿ ಪ್ರಾಣಿ ಸಂಪತ್ತು ಹೆಚ್ಚುತ್ತದೆ. ಮನೆಯಲ್ಲಿ ಸಾಕಿದಂತಹ ಪ್ರಾಣಿಗಳಿಗೆ ತೊಂದರೆ ದೂರವಾಗುತ್ತದೆ. ಇದಲ್ಲದೆ ಕುಟುಂಬದ ಜವಾಬ್ದಾರಿಯು ಕೂಡ ದೊರೆಯುತ್ತದೆ. ವಂಶದ ಹಿರಿಯನ ಪಟ್ಟವು ದೊರೆಯುತ್ತದೆ. ಉದ್ಯೋಗದಲ್ಲಿ ಉನ್ನತ ಅಧಿಕಾರ ಕೂಡ ಲಭಿಸುತ್ತದೆ. ಇಂದ್ರನು ಕಳೆದುಕೊಂಡ ಸಂಪತ್ತನ್ನು ಗಜಲಕ್ಷ್ಮಿಯ ಪೂಜೆಯ ನಂತರ ಸಾಗರದಿಂದ ಮರಳಿ ಕಳಿಸುತ್ತಾನೆ. ಗಜಲಕ್ಷ್ಮಿಯು ಕೆಂಪಾದ ಉಡುಪಿನಲ್ಲಿ ನಾಲ್ಕು ಶಸ್ತ್ರಗಳನ್ನು, ಎರಡು ಕೈಗಳಲ್ಲಿ ತಾವರೆ ಹೂಗಳನ್ನು ಹೊಂದಿರ್ತಾಳೆ. ಇದರ ಜೊತೆಗೆ ಅಭಯ ಮುದ್ರಾ ಮತ್ತು ವರದಾ ಮುದ್ರೆಯನ್ನು ಕೈಯಲ್ಲಿ ಧರಿಸಿರ್ತಾಳೆ. ಇದಲ್ಲದೆ ಮುಖ್ಯವಾಗಿ ಗಜಲಕ್ಷ್ಮಿಯ ಅಕ್ಕಪಕ್ಕ ಎರಡು ಆನೆಗಳು ನೀರಿನ ಮಡಕೆಗಳಿಂದ ಸ್ನಾನ ಮಾಡುತ್ತಿರುವಂತೆ ಕಂಡುಬರುತ್ತದೆ. ಐದನೆಯ ಲಕ್ಷ್ಮಿ ಸಂತಾನ ಲಕ್ಷ್ಮಿ. ಹೆಸರೇ ಸೂಚಿಸುವಂತೆ ಸಂತಾನ ಲಕ್ಷ್ಮಿಯು ಒಳ್ಳೆಯ ಸಂತಾನವನ್ನು ಕರುಣಿಸುವ ದೇವತೆಯಾಗಿರ್ತಾಳೆ. ಈಕೆಯ ಕೈಯಲ್ಲಿ ಆರು ರೀತಿಯ ಶಸ್ತ್ರಗಳು ಇರ್ತವೆ. ಆಕೆಯ ಕೈಯಲ್ಲಿ ನೀರು, ಮಾವಿನ ಎಲೆಗಳು ಮತ್ತು ನೀರಿನಿಂದ ಇರುವ ಎರಡು ಕಳಸಗಳು ಸಂತಾನ ಲಕ್ಷ್ಮಿಯ ಕೈಯಲ್ಲಿರ್ತವೆ. ಅವಳ ತೊಡೆಯ ಮೇಲೆ ಒಂದು ಮಗುವಿದ್ದು ಒಂದು ಕೈಯಿಂದ ಮಗುವನ್ನು ಹಿಡಿದಿರ್ತಾಳೆ, ಮತ್ತೊಂದು ಕೈಯಲ್ಲಿ ಅಭಯ ಮುದ್ರೆ ಕಂಡುಬರುತ್ತದೆ. ತನ್ನ ಮಗುವಿಗಾಗಿ ಅಂದರೆ ತನ್ನ ಸಂತಾನಕ್ಕಾಗಿ ಯಾವುದೇ ಹೋರಾಟಕ್ಕೂ ಸೈ ಎನ್ನುವ ಸಂದೇಶವನ್ನು ಆಕೆ ಸಾರ್ತಾಳೆ. ಮಗುವು ತನ್ನ ಕೈಯಲ್ಲಿ ಕಮಲವನ್ನು ಹಿಡಿದಿರುತ್ತದೆ. ಮುಖ್ಯವಾಗಿ ನವವಿವಾಹಿತರು ಸಂತಾನ ಲಕ್ಷ್ಮಿಯ ಪೂಜೆಯನ್ನು ಮಾಡಿದ್ದಲ್ಲಿ ಸಂತಾನವು ಲಭಿಸುತ್ತದೆ ಅನ್ನುವ ನಂಬಿಕೆ ಇದೆ. ಈಕೆಯ ಪೂಜೆಯಿಂದ ಕುಟುಂಬದ ಮಕ್ಕಳ ಆರೋಗ್ಯದಲ್ಲಿ ಸ್ಥಿರತೆ ಕಂಡುಬರುತ್ತದೆ. ಒಂದು ವೇಳೆ ತಾಯಿ ಮತ್ತು ಮಕ್ಕಳ ನಡುವೆ ಉತ್ತಮ ಬಾಂಧವ್ಯ ಇರದೇ ಇದ್ದಲ್ಲಿ ಸಂತಾನ ಲಕ್ಷ್ಮಿಯ ಪೂಜೆಯನ್ನು ಮಾಡಿದರೆ ಉತ್ತಮ ಅನುಬಂಧ ಮರುಕಳಿಸುತ್ತದೆ. ಆರನೆಯ ಲಕ್ಷ್ಮಿ ಧೈರ್ಯಲಕ್ಷ್ಮಿ. ಶೌರ್ಯ ಸಾಹಸದ ಪ್ರತೀಕವೇ ಧೈರ್ಯಲಕ್ಷ್ಮಿ. ಹಿಂದಿನ ಕಾಲದಲ್ಲಿ ಯುದ್ಧದ ಸಮಯದಲ್ಲಿ ರಾಜ ಮಹಾರಾಜರು ಧೈರ್ಯಲಕ್ಷ್ಮಿಯ ಪೂಜೆಯನ್ನು ಮಾಡ್ತಾ ಇದ್ರಂತೆ. ಪ್ರಸಕ್ತ ಸನ್ನಿವೇಶದಲ್ಲಿ ನಮ್ಮ ನಿತ್ಯ ಜೀವನದಲ್ಲಿ ಎದುರಾಗುವಂತಹ ತೊಂದರೆಗಳನ್ನು ನಿವಾರಿಸಲು, ಧೈರ್ಯ ಮತ್ತು ಆತ್ಮಶಕ್ತಿಯನ್ನು ಗಳಿಸಲು ಈಕೆಯನ್ನು ಪೂಜಿಸುವ ಅವಶ್ಯಕತೆ ಇದೆ. ಕೆಂಪು ಬಣ್ಣದ ಉಡುಪಿನಲ್ಲಿರುವಂತಹ ಧೈರ್ಯಲಕ್ಷ್ಮಿಯು ತನ್ನ ಕೈಯಲ್ಲಿ ಚಕ್ರ, ಶಂಖ, ಬಿಲ್ಲುಬಾಣ, ತ್ರಿಶೂಲ, ಕತ್ತಿಯನ್ನು ಹಿಡಿದಿರ್ತಾಳೆ. ಓಲೆಗರಿಯ ಒಂದು ಕಟ್ಟು ಒಂದು ಕೈಯಲ್ಲಿದೆ. ಅಭಯ ಮುದ್ರಾ ಮತ್ತು ವರದ ಮುದ್ರೆಯು ಉಳಿದ ಕೈಗಳಲ್ಲಿ ಇವೆ. ಈಕೆಯ ಪೂಜೆಯಿಂದ ಆತ್ಮವಿಶ್ವಾಸವು ಹೆಚ್ಚುತ್ತದೆ. ಏಳನೆಯ ಲಕ್ಷ್ಮಿ ವಿಜಯಲಕ್ಷ್ಮಿ. ವಿಜಯ ಅಂತ ಅಂದ್ರೇ ಗೆಲುವು. ವಿಜಯಲಕ್ಷ್ಮಿಗೆ ಜಯಲಕ್ಷ್ಮಿ ಅಂತ ಮತ್ತೊಂದು ಹೆಸರಿದೆ. ರಾಜ ಮಹಾರಾಜರ ಕಾಲದಲ್ಲಿ ಯುದ್ಧವನ್ನು ಆರಂಭಿಸುವ ಮುನ್ನ ವಿಜಯಲಕ್ಷ್ಮಿಯ ಪೂಜೆಯನ್ನು ಮಾಡ್ತಾ ಇದ್ರು. ಇದರಿಂದ ಜಯವು ಲಭಿಸುತ್ತದೆ ಅನ್ನುವ ನಂಬಿಕೆ ಅವರದ್ದು. ಜಯವು ದೊರೆಯುತ್ತಿತ್ತು. ಈಕೆಯು ಕೆಂಪು ಉಡುಪಿನಲ್ಲಿದ್ದು ತನ್ನ ಕೈಗಳಲ್ಲಿ ಶಂಖ, ಚಕ್ರ, ಕತ್ತಿ, ಗುರಾಣಿ, ತಾವರೆ ಹೂಗಳನ್ನು ಹೊಂದಿರ್ತಾಳೆ. ತನ್ನ ಉಳಿದ ಕೈಗಳಲ್ಲಿ ಅಭಯ ಮುದ್ರಾ ಮತ್ತು ವರದ ಮುದ್ರೆಯು ಕಾಣ್ತದೆ. ಕುಟುಂಬದ ಜವಾಬ್ದಾರಿಯು ದೊರೆತು ಯಶಸ್ಸನ್ನು ಗಳಿಸಲು ವಿಜಯಲಕ್ಷ್ಮಿಯ ಪೂಜೆ ಅತಿ ಮುಖ್ಯವಾಗಿರುತ್ತದೆ. ಉದ್ಯೋಗದಲ್ಲಿ ಉನ್ನತ ಅಧಿಕಾರ ಗಳಿಸಲು ಮತ್ತು ಸಹೋದ್ಯೋಗಿಗಳ ನಡುವೆ ಉತ್ತಮ ಬಾಂಧವ್ಯ ಉಂಟಾಗಲು ಈಕೆಯ ಪೂಜೆಯನ್ನು ಮಾಡಬೇಕಾಗತ್ತೆ.
ಎಂಟನೆಯ ಲಕ್ಷ್ಮಿ ಮತ್ತು ಕೊನೆಯ ಲಕ್ಷ್ಮಿ ಐಶ್ವರ್ಯ ಲಕ್ಷ್ಮಿ. ಐಶ್ವರ್ಯ ಲಕ್ಷ್ಮಿಯ ಮೊಗದಲ್ಲಿ ಗೆಲುವಿನ ಕಾಂತಿ ಹೊಳಿತಾ ಇರುತ್ತೆ. ಈಕೆಯ ಮುಖವು ಬಂಗಾರದಂತೆ ಕಾಣ್ತಾ ಇರುತ್ತೆ. ಈಕೆಯು ಸಂಪತ್ತನ್ನು ಪ್ರತಿಪಾದಿಸುವ ದೇವತೆ ಆಗಿರ್ತಾಳೆ. ಹಣ, ಚಿನ್ನ, ಬೆಳ್ಳಿಯ ಒಡವೆಗಳು, ಭೂಮಿ, ವಾಹನವನ್ನು ಈಕೆಯ ಸಹಾಯದಿಂದ ನಾವು ಪ್ರಾಪ್ತಿಯನ್ನು ಮಾಡಿಕೊಳ್ಬಹುದು. ಹೊಸ್ತಿಲನ್ನು ಪೊರಕೆಯಿಂದ ಗುಡಿಸಬಾರ್ದು ಅನ್ನುವ ನಂಬಿಕೆ ಇದೆ. ಕಾರಣ ಇಷ್ಟೆ, ಹೊಸ್ತಿಲೇ ಲಕ್ಷ್ಮಿಯ ವಾಸಸ್ಥಾನ. ದೀಪವನ್ನು ಹಚ್ಚುವ ವೇಳೆ ಮನೆಯನ್ನು ಲಕ್ಷ್ಮಿಯು ಪ್ರವೇಶಿಸ್ತಾಳೆ ಅನ್ನುವ ನಂಬಿಕೆ ಇದೆ. ಈ ಕಾರಣದಿಂದಾಗಿ ದೀಪ ಹಚ್ಚುವ ವೇಳೆ ಮನೆಯ ಕಸವನ್ನು ಗುಡಿಸಿ ಮನೆಯಿಂದ ಹೊರಗೆ ಎಸಿಬಾರ್ದು ಅನ್ನುವ ವಾಡಿಕೆ ಇದೆ. ಕೆಂಪು ಮತ್ತು ಹಸಿರು ಬಣ್ಣದ ಉಡುಪನ್ನು ಧರಿಸಿರ್ತಾಳೆ. ತಾವರೆ ಹೂವು ಮತ್ತು ಐಶ್ವರ್ಯ ತುಂಬಿದ ಚಿನ್ನದ ಕಳಸ ಈಕೆಯ ಕೈಯಲ್ಲಿ ಇರುತ್ತದೆ. ಲಕ್ಷ್ಮೀ ದೇವಿಯ ಕೈಯಲ್ಲಿ ಚಕ್ರ, ಶಂಖ, ಮಾವಿನ ಎಲೆಗಳಿಂದ ಅಲಂಕರಿಸಲ್ಪಟ್ಟ ತೆಂಗಿನಕಾಯಿಯನ್ನು ಹೊಂದಿರುತ್ತಾಳೆ. ಬಿಳಿ ಮತ್ತು ಕೆಂಪು ಬಣ್ಣದ ಹೂಗಳಿಂದ ಈಕೆಯನ್ನು ಪೂಜೆ ಮಾಡಿದರೆ ಹೆಚ್ಚು ಲಾಭ. ಪೂಜೆಯ ವೇಳೆ ಯಾವುದೇ ಸಕ್ಕರೆ ಅಥವಾ ಬೆಲ್ಲವನ್ನು ಉಪಯೋಗಿಸಿ ತಯಾರಿಸಿದಂತಹ ಅನ್ನವನ್ನು ನೈವೇದ್ಯವಾಗಿ ಸಮರ್ಪಿಸುವುದು ಬಲು ಮುಖ್ಯವಾಗಿರುತ್ತದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ಅಷ್ಟಲಕ್ಷ್ಮಿಯ ಬಗ್ಗೆ ಸಂಪೂರ್ಣ ವಿವರ. ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಹಾಗೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಹಾಗೆ ರಿಲೇಟಿವ್ಸ್ಗೂ ಕೂಡ ಶೇರ್ ಮಾಡಿ, ಅವರಿಗೂ ಕೂಡ ಅಷ್ಟಲಕ್ಷ್ಮಿಯರ ಬಗ್ಗೆ ತಿಳಿಸ್ಕೊಡಿ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ನಾನು ವಿಡಿಯೋವನ್ನು ಮುಗಿಸ್ತಿದ್ದೀನಿ. ಎಲ್ಲರಿಗೂ ಅಷ್ಟಲಕ್ಷ್ಮಿಯರು ಒಲಿಯಲಿ ಅಂತ ಆಶಿಸ್ತಾ ಇದ್ದೀನಿ. ನಮಸ್ಕಾರ.